Hi friends, welcome back to my channel. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿವಸ ಆಯಿತು ಬ್ಲಾಗ್ ಹಾಕಿಲ್ಲ. ನನಗೂ ಒಂಥರ ಬ್ಲಾಗ್ ಹಾಕ್ತಾ ಹಾಕ್ತಾ ಬೋರ್ ಅನ್ನಿಸ್ತಾ ಇತ್ತು. ಸೊ ನಿಮಗೂ ಬೋರ್ ಆಯ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ನನ್ನ ವ್ಲಾಗನ್ನು ಫೈವ್ ಡೇಸ್ ಸಿಕ್ಸ್ ಡೇಸ್ ಆಯಿತು. ಸೊ ಇವತ್ತು ಸಂಡೇ, ಹಾಗಾಗಿ ಸ್ವಲ್ಪ ಲೇಟಾಗಿದ್ದೆ. ಮಿಕ್ಕಿದೆಲ್ಲ ದಿವಸ ಬೇಗ ಎದ್ದೇಳ್ತೀನಲ್ಲ, ಹಾಗಾಗಿ ಸಂಡೇ ಒಂದು ದಿವಸ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳೋದು. ಹಾಗೆ ಇವಾಗ ತಿಂಡಿಗೆ ರಾತ್ರಿನೇ ರುಬ್ಬಿಟ್ಟಿದ್ದೀನಿ ಉದ್ದಿನ ದೋಸೆ ಮಾಡಲಿಕ್ಕೆ. ಅದು ಇವಾಗ ಉಪ್ಪು ಹಾಕಿ ನೋಡಿ ಕಲಸಿಟ್ಟಿದ್ದೀನಿ, ಇಲ್ಲಿದೆ. ಇದನ್ನ ಇವಾಗ ಫ್ರಿಜ್ಜಲ್ಲಿ ಇಡ್ತೀನಿ, ಮತ್ತು ಹೊರಗಡೆ ಇಟ್ಟರೆ ಹುಳಿ ಬರುತ್ತಲ್ವ. ನಾನು ಸ್ವಲ್ಪ ಮನೆಯೆಲ್ಲ ಕೆಲಸ ಮಾಡ್ಕೊಬಿಟ್ಟು ಮತ್ತೆ ನಾನು ತಿಂಡಿ ಮಾಡೋದು. ಪ್ರಾಗ್ಯಂಗೆ ನಿನ್ನೆಯಿಂದ ಪ್ರಾಗ್ಯಂಗೆ ಜ್ವರ ಶುರುವಾಗಿದೆ. ಸೋಮವಾರ ಒಂದು ಎಕ್ಸಾಮ್ ಉಂಟು ಅವಳಿಗೆ, ಹಾಗೆ ಜ್ವರ ಉಂಟು. ಹಾಗಾಗಿ ರಾತ್ರಿ ಸ್ವಲ್ಪ ಎದ್ದೇಳ್ತಾ ಇದ್ಲು, ಸರಿಯಾಗಿ ನಿದ್ದೆ ಮಾಡಿಲ್ಲ. ಹಾಗಾಗಿ ಇವಾಗ ಮಲಗಿದ್ದಾಳೆ. ನೋಡ್ಬೇಕು ಎಷ್ಟೊತ್ತಿಗೆ ಎದ್ದೇಳ್ತಾಳೆ ಅಂತ. ಅಷ್ಟರೊಳಗೆ ನಾನು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೊಳ್ತೀನಿ, ಗುಡಿಸಿ ಕ್ಲೀನ್ ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ಅವಳು ಎದ್ದೇಳ್ತಾಳೆ. ಹಾಗೆ ಇನ್ನು ಸ್ಕೂಲ್ ರಜಾ ಕೂಡ ಸಿಗುತ್ತೆ, ಅಮ್ಮ ಮನೆಗೆ ಹೋಗ್ತೀವಿ. ಸೊ ಅಲ್ಲಿದು ವ್ಲಾಗ್ ಏನೇನು ಬರುತ್ತೆ ಅದನ್ನೆಲ್ಲ ಕಂಟಿನ್ಯೂ ಆಗಿ ಹಾಕೊಂಡು ಹೋಗ್ತೀನಿ. ಇನ್ಮೇಲೆ ಕಂಟಿನ್ಯೂ ಆಗಿ ನನ್ನ ವ್ಲಾಗ್ ಹೇಗೆ ಬರ್ತಾ ಇತ್ತು ಸೇಮ್ ಅದೇ ಥರ ವ್ಲಾಗ್ ಹಾಕ್ತೀನಿ, ಓಕೆನಾ? ಇವತ್ತಿನ ಬೆಳಗಿನ ಕೆಲಸ ಮಾಡೋಣ. ಹಾಗೆ ಹೊಸದಾಗಿ ತುಂಬ ದಿವಸ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಓಕೆ, ಮತ್ತೆ ನಾನು ಸಿಗ್ತೀನಿ, ಓಕೆನಾ? ಮನೆ ಕೆಲಸ ಸ್ವಲ್ಪ ಬೇಗ ಬೇಗ ಮಾಡ್ಕೊಬಿಟ್ಟು ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಎದುರುಗಡೆ ಕ್ಲೀನ್ ಮಾಡೋಣ ಅಂತ ಬಂದರೆ ನೋಡಿ, ನನ್ನ ಚಪ್ಪಲಿ ಎಲ್ಲ ಹೆಗ್ಗಣ ತಿಂದಾಕಿದೆ. ಮೊನ್ನೆ ಸ್ವಲ್ಪ ತಿಂದಾಕಿತ್ತು, ಆಮೇಲೆ ಸ್ವಲ್ಪ ಮೇಲ್ಗಡೆ ಇಟ್ಟಿದೆ. ಆದರೂ ಹುಡ್ಕೊಂಡು ಹೋಗಿ ನನ್ನ ಚಪ್ಪಲಿ ತಿಂದಿದೆ. ನನ್ನ ಮೇಲೆ ಎಷ್ಟು ದ್ವೇಷ ಉಂಟಾ ಏನೋ, ನನ್ನದೇ ಚಪ್ಪಲಿ, ಎಷ್ಟು ಚೆನ್ನಾಗಿರೋ ಚಪ್ಪಲಿ ಎಲ್ಲ ಹಾಳು ಮಾಡಾಕಿದೆ ನೋಡಿ.
ಸ್ನಾನ ಮಾಡಿ ಪೂಜೆ ಮಾಡಿ ಬಂದೆ, ದೇವರಿಗೊಂದು ದೀಪ ಇಟ್ಟು ಇವಾಗ ಚಟ್ನಿ ಮಾಡ್ಕೋಬೇಕು. ಚಟ್ನಿ ಮಾಡ್ಕೊಂಡ್ಬಿಟ್ಟು ದೋಸೆ ಮಾಡ್ಕೋಬೇಕು. ಫಸ್ಟು ನಾನು ಚಟ್ನಿ ಮಾಡ್ಕೊಳ್ತೀನಿ. ಪ್ರಾಗೆ ಎದ್ದು ಬ್ರಷ್ ಮಾಡಿ ಆಯಿತು, ಹಾಗೆ ಕೂತಿದ್ದಾಳೆ, ಬೇಗ ಅವಳಿಗೆ ತಿಂಡಿ ಮಾಡಿ ಕೊಡಬೇಕು. ಸೊ ಫಸ್ಟ್ ನಾನು ಚಟ್ನಿ
ಚಟ್ನಿ ಕೂಡ ರೆಡಿ ಆಯಿತು. ಸ್ವಲ್ಪನೇ ಸ್ವಲ್ಪ ಚಟ್ನಿ ಮಾಡಿದೆ. ಹಾಗೆ ದೋಸೆ ಹಿಟ್ಟು ನೋಡಿ, ತುಂಬ ಸಾಫ್ಟಾಗಿ ಉಬ್ಬಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ. ಹಾಗೆ ಇವಾಗ ದೋಸೆ ಮಾಡ್ತಾಯಿದ್ದೀನಿ. ಪ್ರಾಗ್ಯ ಎದ್ದು ಸುಮಾರು ಹೊತ್ತಾಯಿತು, ಹಸಿವೆ ಆಗ್ತಾಯಿದೆ ಉಂಟಂತ. ಹಾಗೆ ಪ್ರಾಗ್ಯನಿಗೆ ನನಗೆ ಇಬ್ಬರಿಗೂ ಸಹ ತಿಂಡಿ.
ಓಕೆ, ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ತಿಂಡಿ ಆದಮೇಲೆ ಪ್ರಾಗ್ಯಂಗೆ ಸ್ವಲ್ಪ ಓದಿಸಿದೆ. ಅವಳಿಗೆ ನಾಳೆ ಜನರಲ್ ನಾಲೆಜ್ ಒಂದು ಉಂಟು. ನೆಕ್ಸ್ಟ್ ಯಾವುದೋ ಪಿ ಟಿನೋ ಯಾವುದೋ ಇದೆ, ಅದ್ರ ಬಗ್ಗೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಜನರಲ್ ನಾಲೆಜ್ ಸ್ವಲ್ಪ ಅವಳಿಗೆ ಮೇಲಿಂದ ಮೇಲೆ ಓದಿಸಿದೆ. ಹಾಗೆ ಅವಳಿಗೆ ಹುಷಾರು ಕೂಡ ಇಲ್ಲ. ನಿನ್ನೆ ರಾತ್ರಿ ಫುಲ್ಲು ಜ್ವರ ಇತ್ತು, ಎದ್ದೇಳ್ತಾ ಇದ್ಲು. ಹಾಗೆ ಇವಾಗ ಸ್ವಲ್ಪ ಮೆಡಿಸಿನ್ ಕೊಟ್ಟಿದ್ದೀನಿ. ಇವಾಗ ಸ್ವಲ್ಪ ಜ್ವರ ಬಿಟ್ಟಿದೆ. ರಾತ್ರಿ ಆಗುವಾಗ ಮತ್ತೆ ಬರ್ತದೆ, ಒಂಥರ ವೈರಲ್ ಫೀವರ್ ಥರ, ಮಳೆ ಬಿಸಿಲು ಒಂಥರ ಗಾಳಿ ಈ ಥರ ಉಂಟಲ್ಲ, ವೆದರೇ ಸರಿ ಇಲ್ಲ. ಹಾಗಾಗಿ ಮಕ್ಕಳಿಗೆ ಬೇಗ ಒಂಥರ ಜ್ವರ, ಶೀತ, ಕೆಮ್ಮು ಇದೆಲ್ಲ ಶುರುವಾಗುತ್ತೆ. ಹಾಗೆ ನನಗೆ ಮೊನ್ನೆ ಮದುವೆ ವಿಡಿಯೋ, ರಿಸೆಪ್ಷನ್ ಇದೆಲ್ಲ ಹಾಕುವಾಗ ತುಂಬ ಜನ ನನಗೆ ಕ್ವಶನ್ ಕೇಳಿದ್ರಿ. ಅಂದರೆ ವಿಡಿಯೋ ಇಷ್ಟಪಟ್ಟು ನೀವು ಮೆಸೇಜ್ ಮಾಡಿದರೆ ನಾನು thank you ಅಂತ ರಿಪ್ಲೈ ಮಾಡಿರ್ತೀನಿ. ಕೆಲವೊಬ್ರು ಎಂತ ಅಂದರೆ ಸ್ವಲ್ಪ ಪರ್ಸ್ನಲ್ ಆಗಿ ಕ್ವಶನ್ ಅನ್ನ ಕೇಳಿದಿರಿ. ತುಂಬ ಪರ್ಸ್ನಲ್ ಆಗಿ ಬಂದರೆ ನಾನು ಅಷ್ಟು ರಿಪ್ಲೈ ಮಾಡೋಕ್ಕೆ ಹೋಗಲ್ಲ, ಯಾಕಂದ್ರೆ ನನ್ನ ಮ್ಯಾಟ್ರ್ ಆದರೆ ನಿಮ್ಗೆ ಹೇಳ್ಬೋದು. ನಮ್ಮ ಫ್ಯಾಮಿಲಿ ಮ್ಯಾಟ್ರ್ ಅಲ್ವಾ, ತುಂಬ ಅವರಿಗೂ ಒಂದು ಪರ್ಸ್ನಲ್ ಒಂದು ವಿಷಯ ಅಂತ ಇರುತ್ತೆ, ಎಲ್ಲದನ್ನು ಹೇಳ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಕೆಲವೊಂದು ಹೇಳುವಂಥದ್ದಿದ್ರೆ ನಾನು ನಿಮಗೆ ಅದರ ಬಗ್ಗೆ ಇನ್ಫಾರ್ಮೇಶನ್ ಅನ್ನು ಕೊಡ್ತೀನಿ. ಕೆಲವೊಂದು ಯಾವ್ದ್ಯಾವ್ದು ನಿಮಗೆ ಉತ್ತರ ಕೊಡಬೇಕು ಅಂತದನ್ನು ಬರೆದಿಟ್ಕೊಂಡಿದ್ದೀನಿ. ಮತ್ತೆ ನಾನು ರಿಪ್ಲೈ ಮಾಡಿಲ್ಲ ಅಂದ್ರೂ ನಿಮಗೆ ಬೇಜಾರಾಗಬಾರ್ದು, ನೀವೇ ನನಗೆ ಇಂಪಾರ್ಟೆಂಟು. ಹಾಗಾಗಿ ಅಂಥದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಮದುವೆ ವಿಡಿಯೋ ತುಂಬ ಜನ ನೋಡಿ ಲೈಕ್ ಮಾಡಿ ಇಷ್ಟಪಟ್ಟಿದ್ದೀರಾ, ಹಾಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬಾ thank you ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡಿ. ಇವತ್ತೊಂದು ಸಣ್ಣ ವ್ಲಾಗನ್ನು ಮಾಡಿದ್ದೀನಿ ನಾನು. ಇನ್ನು ಟೂ ತ್ರೀ ಡೇಸಲ್ಲಿ ನಾನು ಮನೆಗೆ ಹೋಗ್ತೀನಿ. ಹಾಗೆ ಡೈಲಿ ಡೈಲಿ ವ್ಲಾಗ್ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ನೀವು ಸಪೋರ್ಟ್ ಮಾಡಿದರೆ ನಾನು ಡೈಲಿ ವ್ಲಾಗ್ ಹಾಕ್ತೀನಿ. ನಾನು ತುಂಬ ಎಫರ್ಟನ್ನು ಹಾಕಿ ಮಾಡ್ತಾ ಇದ್ದೀನಿ, ಹಾಗೆ ನೀವು ಕೂಡ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ನೋಡ್ತಾ ಇದ್ದಾರೆ ವಿಡಿಯೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಆದಷ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ. ನೀವು ವಿಡಿಯೋ ನೋಡಿದ್ದೀರಾ, ಒಂದು ಲೈಕ್ ಮಾಡ್ಕೊಂಡೇ ಬನ್ನಿ. ಹಾಗೆ ಏನಾದ್ರು ಸಣ್ಣ ಪುಟ್ಟ ಕಮೆಂಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಓಕೆ, ನಾನು ಫಸ್ಟ್ ಕ್ವಶನ್ನ ತಕೊಂಡ್ಬಿಡ್ತೀನಿ. ತುಂಬ ಲಾಂಗ್ ಮಾಡೋದು ಬೇಡ, ನಿಮಗೂ ಬೋರ್ ಆಗಬಾರ್ದು. ಹಾಗಾಗಿ ಫಸ್ಟ್ ಕ್ವಶನ್ ಬಂದು, ನಿಮ್ಮ ತಮ್ಮಂದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ ಕೇಳಿದ್ದೀರಾ. ನನ್ನ ತಮ್ಮಂದು ಪಕ್ಕಾ ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್ ಏನಲ್ಲ. ಓಕೆ, ಇದ್ಯಾರು ಕ್ವಶನ್ ಕೇಳಿದ್ರೆ ಅವರಿಗೆ ಇದಕ್ಕೆ ಆನ್ಸರ್ ಸಿಕ್ಕಿರ್ಬೋದು ಅಂತ ಅನ್ಕೊಂತೀನಿ. ನಿಮ್ಮ ಸ್ವಂತ ತಮ್ಮನ ಕೇಳಿದ್ದಾರೆ. ಹೌದು, ನನ್ನ ಸ್ವಂತ ತಮ್ಮ. ನಾವು ಮೂರು ಜನ ಮಕ್ಕಳು, ನನ್ನ ಅಕ್ಕ, ನಾ ನೆಕ್ಸ್ಟ್ ನಾನು, ನನ್ನ ತಮ್ಮ. ಇವಾಗ ನಮ್ಮ ಫ್ಯಾಮಿಲಿಯಲ್ಲಿ ಕಂಪ್ಲೀಟ್ ಆಯ್ತು ಎಲ್ಲರಿಗೂ ಮದುವೆ ಆಗಿ. ನನ್ನ ತಮ್ಮಂಗೊಂದು ಮದುವೆ ಆಗಿಲ್ಲ ಅಂತ ತುಂಬ ಹುಡುಗಿ ನೋಡ್ತಾ ಇದ್ವಿ. ಹಾಗೆ ಫೈನಲಿ ಅವನದು ಕೂಡ ಮದುವೆ ಆಯಿತು. ನಂದು ಸ್ವಂತ ತಮ್ಮ, ಒಬ್ಬನೇ ತಮ್ಮ. ಹಾಗೆ ಪೂಜೆ ಮಾಡಿಸಲ್ವಾ ನೀವು? ಅಂದರೆ ಮದುವೆ ನೆಕ್ಸ್ಟ್ ಡೇ ಎಲ್ಲ ಪೂಜೆ ಮಾಡಿಸೋದಿಲ್ಲ. ಕೆಲವ್ರ ಕಡೆ ಕೆಲವು ಕಡೆ ಸತ್ಯನಾರಾಯಣ ಪೂಜೆ ಹಾಗೆಲ್ಲ ಮಾಡಿಸ್ತಾರಲ್ಲ, ಮಾಡಿಸೋದಿಲ್ವಾ ಅಂತ ಕೇಳಿದ್ದೀರಾ. ನಮ್ಮ ಕಡೆ ಆ ಥರ ಪೂಜೆ ಎಲ್ಲ ಮಾಡಿಸೋದಿಲ್ಲ. ಅಂದರೆ ಮದುವೆ ಆದ ನೆಕ್ಸ್ಟ್ ಡೇ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾರೆ ಮದುಮಕ್ಕಳು. ಪೂಜೆ ಎಲ್ಲ ಮಾಡಿಸ್ತಾರೆ ಈ ಬ್ರಾಹ್ಮಿಣ್ಸಲ್ಲಿ, ಕೊಂಕಣಿ ಕ್ಯಾಸ್ಟಲ್ಲಿ, ಮತ್ತೆ ಬೇರೆ ಯಾವ ಕ್ಯಾಸ್ಟಲ್ಲಿ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಅವರೆಲ್ಲ ಸತ್ಯನಾರಾಯಣ ಪೂಜೆ ಆ ಥರ ಎಲ್ಲ ಮಾಡಿಸ್ತಾರೆ. ಆದರೆ ನಮ್ಮ ಕುಂದಾಪುರ ಆ ಸೈಡಲ್ಲೆಲ್ಲ ಏನು ಪೂಜೆ ಮಾಡಿಸಲ್ಲ. ಈ ಕಡೆ ತುಳುನಾಡು ಕಡೆನೂ ಏನು ಮಾಡಲ್ಲ ಅಂದ್ಕೊಂಡಿದ್ದೀನಿ. ನಮ್ಮ ಸೈಡಲ್ಲಂತೂ ಏನು ಪೂಜೆ ಎಲ್ಲ ಮಾಡಲ್ಲ. ಮದುವೆ ಆದ ನೆಕ್ಸ್ಟ್ ಡೇ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಅಷ್ಟೇ, ಮತ್ತೆಂತ ಮಾಡೋದಿಲ್ಲ.
ಹಾಗೆ ಕುಂದಾಪುರದಲ್ಲಿ ಎಲ್ಲಿ ನಿಮ್ಮನೆ ಅಂತ ಕೇಳಿದ್ದಾರೆ. ಎಕ್ಸಾಕ್ಟ್ ಆಗಿ ನನ್ನ ಪ್ಲೇಸು ಹೇಳೋಕ್ಕಾಗಲ್ಲ ನಿಮಗೆ. ನಮ್ಮ ಮನೆ ಬಂದು ನಿಮಗೆಲ್ಲ ಗೊತ್ತಿರ್ಬೋದು, ಕಮಲಶಿಲೆ ಟೆಂಪಲ್, ಫೇಮಸ್ ಟೆಂಪಲ್, ಅಲ್ಲೇ ನಿಯರ್ ಬರುತ್ತೆ. ಅದೇ ನಮ್ಮದು ಗ್ರಾಮ ದೇವತೆ. ಎಲ್ಲಿ ಏನು ಅಂತ ಕರೆಕ್ಟಾಗಿ ಎಕ್ಸಾಕ್ಟಾಗಿ ನಿಮ್ಗೆ ಹೇಳೋಕ್ಕಾಗಲ್ಲ. ಕುಂದಾಪುರದ ಹತ್ರ ಒಂದು ಹಳ್ಳಿ, ಕಮಲಶಿಲೆ ಟೆಂಪಲ್ ಹತ್ರ ನಮ್ಮ ಮನೆ ಬರುತ್ತೆ. ಈ ಆನ್ಸರ್ ಯಾರು ಕೇಳಿದ್ದೀರಾ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಹಾಗೆ ಮತ್ತೆ ಏನಂದ್ರೆ ಇಂಡಿಗೋ ಪೌಡರ್ದು ಲಿಂಕ್ ಹಾಕಿ ಅಂತ ಕೇಳಿದ್ದಾರೆ. ಮೊನ್ನೆ ನಾನು ಇಂಡಿಗೋ ಪೌಡರ್ ಹಚ್ಕೊಂಡಾಗ ಇಂಡಿಗೋ ಪೌಡರ್ ಎಲ್ಲ ಮೆಡಿಕಲ್ ಶಾಪಲ್ಲಿ ಸಿಗ್ತದೆ, ಅದರ ಲಿಂಕ್ ಎಲ್ಲ ಬೇಕಂತಿಲ್ಲ. ಆನ್ಲೈನಲ್ಲಿ ತಗೊಳ್ಳೋದಕ್ಕಿಂತ ನೀವು ಮೆಡಿಕಲಲ್ಲೇ ಸಿಗ್ತದೆ, ಅಲ್ಲಿ ಆರಾಮಾಗಿ ಹೋಗಿ ಬೈ ಮಾಡಿ ತಗೋಬಹುದು. ನೋಡಿ ಒಮ್ಮೆ ಕೇಳಿ, ನಿಮ್ಮ ಹತ್ತಿರದ ಮೆಡಿಕಲ್ ಶಾಪಲ್ಲಿ ಕೇಳಿ ತಕೊಳ್ಳಿ. ಮತ್ತೊಬ್ರು ಕೇಳಿದ್ರು ಸ್ಯಾರಿ ಕುಚ್ಚಾಕೋದು ತೋರಿಸಿ ಅಂತ. ಈಗ ನಾನು ಯಾವ್ದು ಸ್ಯಾರಿ ಕುಚ್ಚಾಕ್ತಿಲ್ಲ, ನೆಕ್ಸ್ಟ್ ಯಾವ್ದಾದ್ರು ಸ್ಯಾರಿ ಕುಚ್ಚಾಕುವಾಗ ನಿಮ್ಗೆ ತೋರಿಸ್ತೀನಿ, ಓಕೆನಾ? ಯಾವ್ದಾದ್ರು ಒಂದು ಸ್ಯಾರಿಗೆ ಅವಾಗ ನಿಮ್ಗೆ ಹೇಗೆ ಹಾಕುದಂತ ತೋರಿಸ್ತೀನಿ. ಸಿಂಪಲ್ ಈಸಿ ಇದೆ. ಅದ್ರ ಬಗ್ಗೆ ತುಂಬಾ ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಎಲ್ಲ ಮಾಡಿದ್ದಾರೆ, ಬೇಕಾದ್ರೆ ಒಂದ್ಸಲ ಸರ್ಚ್ ಮಾಡಿ ಆರಾಮಾಗಿ ನೀವು ಕಲ್ತ್ಕೋಬಹುದು. ನಿಮ್ದು ಯಾವ್ದಾದ್ರು ಒಂದು ಸ್ಯಾರಿಗೆ ಸಿಂಪಲ್ ಆಗಿ ಹಾಕಿ ನೋಡಿ. ಹೋಗ್ತಾ ಹೋಗ್ತಾ ನಿಮ್ಗೆ ಕಲಿತೀರಾ. ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸಣ್ಣ ತಪ್ಪು ಆಗ್ತದೆ ಎಲ್ಲದ್ರಲ್ಲೂ, ಹಾಗೆ ಹೋಗ್ತಾ ಹೋಗ್ತಾ ನೀವೇ ಕಲಿತೀರಾ. ನಿಮ್ ಸ್ಯಾರಿಗೆ ನೀವೇ ಹಾಕೋಬಹುದು, ಅದೇನ್ ದೊಡ್ಡ ವಿದ್ಯೆ ಅಂತಲ್ಲ, ಆರಾಮಾಗಿ ಮಾಡ್ಬೋದು. ಇನ್ನು ಕೆಲವರು ಇದು ಸಿಂಪಲ್ ಆಗಿ ಕೇಳುವಂತ ಕ್ವಶನಿಗೆ ನಾನು ಆನ್ಸರ್ ಮಾಡಿದ್ದೀನಿ. ಎಲ್ಲಾದ್ರೂ ನೀವು ಕೇಳಿರೋ ಕ್ವಶನ್ ಬಿಟ್ಟು ಹೋಗಿದ್ರೆ ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ಕೆಲವೊಂದು ಪರ್ಸನಲ್ ಆಗಿರೋ ಕ್ವಶನ್ಗಳನ್ನ ನಾನು ಆನ್ಸರ್ ಮಾಡಲ್ಲ, ಬೇಡ ಸೋಷಿಯಲ್ ಮೀಡಿಯಾದಲ್ಲಿ ಅಂತ. ಯಾಕಂದ್ರೆ ತುಂಬಾ ಜನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಲಿ ಎಲ್ಲರೂ ನೋಡ್ತಾರೆ. ಕೆಲವೊಂದು ಕೆಲವೊಬ್ಬರಿಗೆ ನಾವು ಆನ್ಸರ್ ಮಾಡಿ ಇಷ್ಟ ಆಗದೆ ಇರ್ಬೋದು. ಸೊ ಹಾಗಾಗಿ ನಾನು ಯಾವ್ದೆಲ್ಲ ಆನ್ಸರ್ ಮಾಡ್ಬೋದು ಅಂಥದಕ್ಕೆ ಆನ್ಸರ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇನೆ. ಹಾಗೆ ಒಂದು ಸಣ್ಣ ವ್ಲಾಗನ್ನು ಮಾಡಿದ್ದೀನಿ. ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕೊಂಡು ಹೋಗ್ತೀನಿ. ನೀವು ಸಪೋರ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಕಮೆಂಟ್ ಮೂಲಕ ನನಗೆ ತಿಳಿಸಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್.
ನಾವು ವಿಡಿಯೋ ಮಾಡಿಲ್ಲ ಅಂತ ಆ ಕಡೆ ಈ ಕಡೆ ಹೋಗ್ಬಿಡಿ, ಸಪೋರ್ಟ್ ಮಾಡಿ. ಈ ಚಾನಲಿಗೆ ಲೈಕ್ ಮಾಡಿ. ಬಾಯ್ ಬಾಯ್. ಆಮೇಲೆ ನಾನು ವಿಡಿಯೋನ ಮಾಡ್ತೀನಿ, ನಾನೇ ಒಬ್ಳೆ, ಅಮ್ಮ ಮಾಡಲ್ಲ. ಬಾಯ್ ಬಾಯ್. ಮತ್ತೆ ಅಜ್ಜಿ ಮನೆಗೆ ಹೋಗಿ ಅಷ್ಟು ಮೊನ್ನೆ ಒಂದು ವಿಡಿಯೋ ಆಯ್ತಲ್ಲ, ಇವತ್ತೊಂದು ವಿಡಿಯೋ ಮಾಡ್ತೀನಿ. ನಾಳೆ ನಾನು ದಸರಾ ಟೈಮಿಗೆ ಅಜ್ಜಿ ಮನೆಗೆ ಹೋಗ್ತೀನಿ. ಆಗ ಒಂದು ಫಂಕ್ಷನು ನಾನು ಚಿಕ್ಕಿದ್ದು ಅಲ್ಲಿಗೆ ಹೋಗ್ತೀನಿ. ಅದಕ್ಕೆ ನಾನು ಅಲ್ಲೇ ವಿಡಿಯೋ ಮಾಡ್ತೀನಿ. ಬಾಯ್ ಬಾಯ್.